ಮಂಡ್ಯ ಜಿಲ್ಲೆಯ ಮಳವಳ್ಳಿ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ನಿನ್ನೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಯಶಸ್ವಿಯಾಗಿ ಜರುಗಿತು. ಬ್ಯಾಂಕ್ ಆಫ್ ಬರೋಡಾ ಶಾಖೆಯ ಸಂತೋಷ್ ಕುಮಾರ್, ಕೆನರಾ ಬ್ಯಾಂಕ್ ವ್ಯವಸ್ಥಾಪಕ ಪ್ರದೀಪ್, ಕ್ಷೇತ್ರ ಸಂಪರ್ಕ ಇಲಾಖೆ ಅಧಿಕಾರಿ ದರ್ಶನ್, ಅಂಚೆ ಇಲಾಖೆ ಅಧಿಕಾರಿ ಸಿದ್ದರಾಜು ಮತ್ತಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಸಾರ್ವಜನಿಕರಿಗೆ ಪ್ರತಿಜ್ಞಾವಿಧಿ ಬೋಧನೆ ಮಾಡಲಾಯಿತು. ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದವರಿಗೆ ಹಂಚಿಕೆ ಮಾಡಲಾಯಿತು.
ಚೇಮರತಿ ಹಾರ್ಡ್ವೇರ್ ಅಂತ ಇನ್ನೊಂದು ಶಾಪ್ ಮಾಡಿಕೊಂಡಿದ್ದೀನಿ ನನ್ನ ಹೆಸರು ನನ್ನ ನನ್ನ ಕಡೆಯಿಂದ. ಆ, ಪ್ರಧಾನಮಂತ್ರಿ ಮುದ್ರಾ ಯೋಜನೆ
ದೂರದರ್ಶನದೊಂದಿಗೆ ಫಲಾನುಭವಿ ತೇಜಸ್ವಿ, ಮುದ್ರಾ ಯೋಜನೆಯಡಿ ಸಾಲ ಪಡೆದಿದ್ದು ಸ್ವ ಉದ್ಯೋಗ ನಡೆಸಲು ಸಹಕಾರಿಯಾಯಿತು ಎಂದು ತಿಳಿಸಿದರು.
ಮುದ್ರಾ ಯೋಜನೆಯನ್ನ ಮಾಡಿಕೊಟ್ಟಂಥ ಮೋದಿಜಿಯವ್ರಿಗೂ ಮತ್ತು ವಿಜಯ್ ಸರ್ಗೂ ಕೃತಜ್ಞತೆ ಹೇಳ್ತಾ ಇದ್ದೀನಿ ಬ್ಯಾಂಕ್ ಆಫ್ ಬರೋಡಾದಿಂದ.
ಇನ್ನೋರ್ವ ಫಲಾನುಭವಿ ಶಿವಲಿಂಗಮ್ಮ, ಉಜ್ವಲ ಯೋಜನೆಯ ಸಿಲಿಂಡರ್ನಿಂದ ಅಡುಗೆ ಬೇಗ ತಯಾರು ಮಾಡಬಹುದು, ಜೊತೆಗೆ ಸಬ್ಸಿಡಿ ಹಣ ಸಹ ದೊರೆಯುತ್ತಿದೆ ಎಂದು ಹೇಳಿದರು.
ಅಡುಗೆ ಬೇಗ ಆಯ್ತದೆ, ಅನುಕೂಲ ಆಯ್ತದೆ. ನಮಗೇನು ತೊಂದರೆ ಇಲ್ಲ, ಬೇಗ ಅಡುಗೆ ಆಯ್ತದೆ, ನಮಗೇನು ಅನುಕೂಲ ಆಯ್ತದೆ, ಒಳ್ಳೆ ಅಡುಗೆ ಆಯ್ತದೆ, ಸಬ್ಸಿಡಿ ಬರ್ತದೆ.
ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಹೇಗಂದ್ರೆ ಈ ತರ ವ್ಯಾನ್ ಬರುತ್ತಲ್ಲ, ಈ ತರ ವ್ಯಾನ್
ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಅರುಣ್ ಕುಮಾರ್, ಕೇಂದ್ರದ ಹಲವು ಯೋಜನೆಗಳನ್ನು ಪ್ರತಿಯೊಬ್ಬ ನಾಗರಿಕರಿಗೂ ತಲುಪಿಸುವ ಉದ್ದೇಶದಿಂದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿದ್ದು, ಎಲ್ಲರೂ ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಸಲಹೆ ನೀಡಿದರು.
ತೋರಿಸ್ತಾರೆ. ಸೊ ಈಗ ಫಾರ್ ಎಕ್ಸಾಂಪಲ್ ಹದಿನೈದು ಸ್ಕೀಮ್ಸ್ಗಳು ಮಾಡ್ತೀವಿ ನಾವು ಬ್ಯಾಂಕ್ಗಳಲ್ಲಿ. ಸೊ ಆ ಸ್ಕೀಮ್ಸ್ಗಳು ಏನಂದ್ರೆ ಮುದ್ರಾ ಯೋಜನೆ ಆಗಿರ್ಬೋದು, ಪ್ರಧಾನ ಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಆಗಿರ್ಬೋದು, ಜೀವನ್ ಜ್ಯೋತಿ ಸ್ಕೀಮ್ ಆಗಿರ್ಬೋದು.
ಮೋದಿ ಜಿ ಅವರು
ಪುರಸಭೆ ಸದಸ್ಯ ಕೃಷ್ಣ, ಅದೆಷ್ಟೋ ಜನರಿಗೆ ಕೇಂದ್ರದ ಯೋಜನೆಗಳ ಬಗ್ಗೆ ಮಾಹಿತಿಯೇ ಇಲ್ಲ, ಹಾಗಾಗಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೂಲಕ ಅರಿವು ಮೂಡಿಸಲಾಗುತ್ತಿದೆ ಎಂದು ತಿಳಿಸಿದರು.
ಉಜ್ವಲ ಗ್ಯಾಸ್ ಇರ್ಬೋದು, ವಿಶ್ವಕರ್ಮ ಯೋಜನೆ, ಸಮೃದ್ಧಿ ಯೋಜನೆ, ಅದು ಸುಕನ್ಯಾ ಸಮೃದ್ಧಿ ಯೋಜನೆ, ಆಮೇಲೆ ಕಿಸಾನ್ ಸಮ್ಮಾನ್ ಯೋಜನೆ, ಎಲ್ಲ ಯೋಜನೆಗಳನ್ನ ಸದುಪಯೋಗ ಪಡಿಸ್ಕೊಂಡು ಇದನ್ನ ಉಪಯೋಗಿಸ್ಕೋಬೇಕು ಅಂತ ಕೇಳ್ಕೊತೀನಿ.
ತಮ್ಮ ಬದುಕು
ಆರ್ಥಿಕ ಸಲಹೆಗಾರ ಚಂದ್ರಹಾಸ್, ಕೇಂದ್ರದ ಯೋಜನೆಗಳಿಂದ ವಂಚಿತರಾದ ಫಲಾನುಭವಿಗಳಿಗೆ ಅದರ ಲಾಭ ದೊರೆಯುವಂತೆ ಮಾಡುವ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಅಧಿಕಾರಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಸದುಪಯೋಗ ಪಡೆದುಕೊಳ್ಳಲು ಮನವಿ ಮಾಡಿದರು.
ಬಂದಿದೆ. ಇದ್ರ ಬಗ್ಗೆ ನಮಗೆ ಒಂದು ಅರಿವು ಮೂಡಿಸ್ತಕ್ಕಂಥ ಈ ಕಾರ್ಯಕ್ರಮ ಸರ್ಕಾರದದ್ದು. ಈ ಇಂಥ ಪ್ರಯೋಜನಗಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದಾಗ ಈ ದೇಶದಲ್ಲಿ ನಾವು ವಾಸ ಮಾಡ್ತಾ ಇದ್ದೀವಿ. ಪ್ರತಿ ಭಾರತೀಯ ಪ್ರಜೆಗಳಿಗೂ ಕೂಡ ಈ ಒಂದು ಸವಲತ್ತುಗಳು ಅವ್ರಿಗೆ ಸಿಕ್ಕಾಗ ಅವರು ಆರ್ಥಿಕವಾಗಿ ಬಲಿಷ್ಠರಾಗ್ತಾರೆ.